Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಕಮೆಂಟ ಶೇರ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಅಧಿವೇಶನ ಅಂಕೆ ಚಾಲೂ ಆಗೈತಿ. ಇದು ಕಾಟಾಚಾರಕ ಅಧಿವೇಶನ ಆಗಬಾರ್ದು. ಹದಿನಾಲ್ಕನೇ ಬೆಳಗಾವಿ ಜಿಲ್ಲೆಯೊಳಗೆ ಹದಿನಾಲ್ಕನೇ ಅಧಿವೇಶನ ಇದೆ. ಒಟ್ಟಾರೆ ಇವತ್ತಿನ ಮಟ್ಟ ಒಟ್ಟ ಒಟ್ಟಾರೆ ಚರ್ಚಾಗಳು ಅಂಕೆ ನಡೆದಾವ. ಅದು ರಿಸಲ್ಟ್ ಏನು ಬರ್ತೈತೋ, ಎಂತ ಬರ್ತೈತೋ, ಯಾವ್ಯಾವ ರೆಕಾರ್ಡ್ ಆಗ್ತಾವೋ, ಯಾವಕ್ಕೆ ಯಾರ್ಯಾರ ಹಣೆ ಬರ, ಯಾವ್ಯಾವ ಕ್ಷೇತ್ರದ ಹಣೆ ಬರ, ನಮ್ಮ ಉತ್ತರ ಕರ್ನಾಟಕದ ಅಂದ್ರೆ ಕಿತ್ತೂರು ಕರ್ನಾಟಕ ಮಂದಿ ಹಣೆ ಬರ, ಕಲ್ಯಾಣ ಕರ್ನಾಟಕದ ಹಣೆ ಬರ ಏನೇನು ಆಗ್ತೈತೆ ನೋಡೋಣ. ಆದ್ರೆ ಅದಕ್ಕಿಂತ ಒಂದು ತುರ್ತ ಈ ಒಂದು ಅಧಿವೇಶನದೊಳಗನ ಈ ಜಿಲ್ಲಾ ಮಾಡೋರು ನಮ್ಮ ಜಿಲ್ಲೆ ಒಳಗೆ ಬೇಕಾರೆ ಗೋಕಾಕ್ ಮಾಡಿರಿ, ಬೈಲಹೊಂಗಲ್ ಮಾಡಿರಿ, ಆಮೇಲೆ ಬೇಕಾರೆ ಅಥಣಿ ಮಾಡಿರಿ, ಇಲ್ಲ ಚಿಕ್ಕೋಡಿ ಮಾಡಿರಿ, ಯಾವುದೇ ಜಿಲ್ಲಾ ಮಾಡಿರಿ. ನಮ್ಮ ಜಿಲ್ಲಾದವರು ಜಿಲ್ಲಾ ಮಾಡಲಿಲ್ಲ ಅಂದ್ರೆ ಡಿಸೆಂಬರ್ ಮೂವತ್ತೊಂದು ಡೆಡ್ಲೈನ್, ಜನವರಿಂದ ಜ ಜನಗಣತಿ ಚಾಲೂ ಆತಂದ್ರೆ ಇನ್ನು ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ ಮತ್ತು ಆಗೋ ಮಟ್ಟ ಏನೂ ಮಾಡೋಕ್ಕಾಗೋದಿಲ್ಲ. ಈಗಾಗಲೇ ಡೆಡ್ಲೈನ್ ಕೊಟ್ಟು ಸೆಂಟ್ರಲ್ ಗೌರ್ಮೆಂಟ್. ಆದರೆ ಇವತ್ತಿನ ವಾತಾವರಣ ನೋಡ್ರೆ ಈ ತೊಡೆ ಮಂದಿ ಎಮ್ ಎಲ್ ಎಗಳು ಈ ಜಿಲ್ಲೆ ಆಗ್ಬೇಕಂತಾರೆ, ತೊಡೆ ಮಂದಿ ಇದು ಆಗ್ಬೇಕಂತಾರೆ, ತೊಡೆ ಮಂದಿ ಹೋರಾಟಗಾರರು ಇದಾಗ್ಬೇಕಂತಾರೆ. ಅಂದ್ರೆ ಒಂದೊಂದು ನಮೂನಿ ಹೇಳಿಕೆಗಳದಾವ. ಈಗಿನ ಒಂದು ಇದ್ರ ಪ್ರಕಾರ ನಾಲ್ಕು ಜಿಲ್ಲೆ ಆಗಲಿ ಅಂತೇಳಿ ಬೆಳಗಾವಿ ಜಿಲ್ಲಾದಾಗ ಒಟ್ಟಾರೆ ಮಂದಿ ಅಭಿಪ್ರಾಯ. ಅಂದ್ರೆ ಕೆಲವು ಜನ ಶಾಸಕರ, ಮಾಜಿ ಎಮ್ ಎಲ್ ಎಗಳ ಹೋರಾಟಗಾರದ ಒಂದು ಕಡೆ ಚಿಕ್ಕೋಡಿ ಆಗ್ಬೇಕಂತಾರು, ಒಂದು ಕಡೆ ಗೋಕಾಕ್ ಆಗ್ಬೇಕಂತಾರು, ಒಂದು ಕಡೆ ಬೈಲಹೊಂಗಲ್ ಆಗ್ಬೇಕಂತಾರು, ಒಂದು ಕಡೆ ಅಥಣಿ ಆಗಬೇಕು. ಅಥಣಿ ಆಗೋದ್ರಿಂದ ಒಟ್ಟಾರೆ ಬೆಳಗಾವಿ ಜಿಲ್ಲಾಕ್ಕೆ ಏನೂ ಧಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಒಟ್ಟಾರೆ ಆಡಳಿತಾತ್ಮಕ ದೃಷ್ಟಿಯಿಂದ ಜಿಲ್ಲೆ ಆಗ್ಬೇಕು. ಅದು ಯಾವ್ದು ಮಾಡಿದ್ರೆ ಸೂಕ್ತ ಆಗ್ತೈತಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ರಿ ನೀವು. ಒಂದು ಕಡೆ ಚಿಕ್ಕೋಡಿ ಆದ್ರೆ ಕರೆಕ್ಟ್ ಆಗ್ತಾಯಿತ್ತು, ಗೋಕಾಕ್ ಆದ್ರೆ ಕರೆಕ್ಟ್ ಆಗ್ತಾಯಿತ್ತು, ಬೈಲಹೊಂಗಲ್ ಆದ್ರೆ ಕರೆಕ್ಟ್ ಆಗ್ತಾಯಿತ್ತು, ಅಥಣಿ ಆದರೆ ಕರೆಕ್ಟ್ ಆಗ್ತಾಯಿತ್ತು. ಅದು ಯಾವ್ದು ಮಾಡಿದ್ರೆ ಸೂಕ್ತ ಆಗ್ತೈತೆ ಅಥವಾ ನಾಲ್ಕು ಮಾಡಿದ್ರೆ ಕರೆಕ್ಟ್ ಆಗ್ತಾಯಿತ್ತು ಅನ್ನೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸ್ರಿ ನೀವು. ಅಂದರೆ ಇದು ನಮ್ಮ ವಾಹಿನಿಯನ್ನು ಮ್ಯಾಕ್ಸಿಮಮ್ ಎಲ್ಲ ರಾಜಕಾರಣಿಗಳು, ಅಧಿಕಾರಿ ವರ್ಗ ನೋಡ್ತಿರ್ತೈತೆ. ನಿಮ್ಮ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಸಂಗ್ರಹಣೆ ಮ್ಯಾಗನೂ ಆಗ್ತಿರ್ತೈತೆ ಅದು. ಅದಕ್ಕೆ ಒಟ್ಟಾರೆ ಒಮ್ಮ ಒಟ್ಟು ಏನೇ ಮಾಡಿರಿ, ಯಾವುದೇ ಜಿಲ್ಲೆಗಳ್ನ ಮಾಡಿರಿ, ಆದ್ರೆ ಜಿಲ್ಲೆ ಮಾತ್ರ ವಿಭಜನೆ ಆಗ್ಬೇಕು. ದೊಡ್ಡ ಜಿಲ್ಲೆ ಇಟ್ಕೊಂಡ ಆಡಳಿತ ಈಗೇನಾಗತ್ತೈತಲ್ಲ, ಇದು ಇದು ಹಿಂಗೆ ಹಾಕೋತ ಹೋಗೋದು. ಒಟ್ಟಾರೆ ಯಾರಿಗೂ ಆಡಳಿತಾತ್ಮಕ ಒಂದು ನಿರ್ಧಾರಗಳನ್ನ ತೊಗೊಳಕ್ಕೆ ಹಿಂದೆ ಮುಂದೆ ಹಾಕೋತ ಹೋಗ್ತಾವು. ದಯಮಾಡಿ ಈ ಅಧಿವೇಶನದೊಳಗನ ನೀವು ಮತ್ತೆ ಬೆಂಗ್ಳೂರಿಗೆ ಹೋದ್ರೆ ಮುಗ್ದ ಹೋತ. ಹತ್ತೊಂಬತ್ತನೇ ತಾರೀಕು ಮುಗಿತೈತಿ. ಎರಡು ಮೂರು ದಿವಸ ಆ ಕಡೆ ಈ ಕಡೆ ಅಡ್ಡಾಡಿ ಅಂದ್ರೆ ನಿಮ್ಗೆ ಯಾವ ಎಮ್ ಎಲ್ ಎಗಳು ಸಿಗುದಿಲ್ಲ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತೇಳಿ ಮತ್ತು ಜಿಲ್ಲಾ ನೆನಗುದಿ ಬೀಳ್ತೈತೆ. ಯಾವುದೇ ಮಾಡಿರಿ, ಒಟ್ಟಾರೆ ಯಾವ ಜಿಲ್ಲೆ ಆಗ್ಬೇಕು ಅನ್ನೋದು ಕಮೆಂಟ್ ಮಾಡಿರಿ. ಆಮ್ಯಾಗ ಅದಕ್ಕೆ ಒಂದು ಯಾವುದೇ ಪರಿಸ್ಥಿತಿ ಒಳಗೆ Garddi Gammath ಆಗ್ರಹ ಮಾಡ್ತೈತಿ, ಜಿಲ್ಲಾ ಮಾತ್ರ ಮಾಡ್ರಿ, ಸಣ್ಣ ಜಿಲ್ಲೆಗಳು ಮಾಡಿರಿ. ಯಾವ ಸೂಕ್ತ ಅನಿಸ್ತೈತಿ, ಯಾರ ನಿಮ್ಮ ಅಭಿಪ್ರಾಯವನ್ನು ಇಲ್ಲಿ ವ್ಯಕ್ತ ಮಾಡ್ರಿ ಅಂತೇಳಿ Garddi Gammath ನಿಮ್ಗೆ ವಿನಂತಿ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.